Hello everyone, welcome back to Reiki Healer channel. ಇವತ್ತಿನ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಬಂದು ಇನ್ನು ಎಷ್ಟು ದಿನದಲ್ಲಿ ಅಥವಾ ಎಷ್ಟು ತಿಂಗಳು ಅಷ್ಟರೊಳಗೆ ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಮೆಸೇಜ್ ಅಥವಾ ಕಾಲ್ ಬರುವಂಥ ಚಾನ್ಸಸ್ ಇದೆ. ಸೊ ಇದನ್ನು ನೋಡೋಣ. ಹಾಗೆ ಈ ಒಂದು ರಿಲೇಷನ್ಶಿಪ್ನಲ್ಲಿ ಇರುವಂಥ ಒಂದು ಎನರ್ಜೀಸ್ ಬಗ್ಗೆ ನಾನು ಹೇಳ್ತೀನಿ, ಓಕೆನಾ? ಸೊ ಈ ಒಂದು ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಎಲ್ಲೋ ಒಂದು ಕಡೆ ವಿಡಿಯೋ ಮಾಡಬೇಕಾದ್ರೆ ಈ ರಿಲೇಷನ್ಶಿಪ್ನಲ್ಲಿ ಇರೋವಂಥ ನೆಗೆಟಿವ್ ಪಾಸಿಟಿವ್ ಎರಡೂ ಬರ್ತಾ ಇರುತ್ತೆ. ಸಮ್ ಪೀಪಲ್ ಏನು ಮಾಡ್ಬೋದು, ನೆಗೆಟಿವ್ ಯಾವುದೋ ಒಂದು ಹೇಳಿದ ತಕ್ಷಣ ಸ್ಕಿಪ್ ಮಾಡ್ಬೋದು. ಸೊ ಅದನ್ನು ಮಾಡಬೇಡಿ. ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದಮೇಲೆ ಒಂದು ಮೆಸೇಜ್, ಸೊ ಟ್ಯಾರೋ ರೀಡಿಂಗ್ ಅಥವಾ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗೇ ಅಂತ ಅಲ್ಲ, ಯಾವುದಾದ್ರೂ ಒಂದು ನೀವು ಮಾಡುವಂಥ ಕೆಲಸನೇ ಆಗಿರ್ಬೋದು, ಅದನ್ನು ಕಂಪ್ಲೀಟಾಗಿ ತಿಳ್ಕೊಳ್ಳೋಕೆ ಟ್ರೈ ಮಾಡಿ. ಸೊ ಅರ್ಧಕ್ಕೆ ಯಾವುದನ್ನು ಬಿಡಬೇಡಿ ಅಂತ ಹೇಳ್ತೀನಿ. ಸೊ ಅರ್ಧ ತಿಳ್ಕೊಳ್ಳೋದು, ಅಲ್ಲಿ ಏನೋ ಒಂದು ನಿಮ್ಗೆ ಇಷ್ಟ ಆಗಲ್ಲ, ಅದಿನ್ನೂ ಮಿಡಲಲ್ಲಿರ್ಬೋದು, ಅಥವಾ ನೀವು ಒಂದು ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಮಾಡಿರ್ಬೋದು, ಅಥವಾ ನೈಂಟಿ ಪರ್ಸೆಂಟೇ ಕಂಪ್ಲೀಟ್ ಮಾಡಿರ್ಬೋದು. ಅಲ್ಲಿ ನಿಮಗೆ ಇಷ್ಟ ಆಗಿಲ್ಲ ನನಗೇನೋ ಒಂದು ಅಂತ ನೀವು ಅಲ್ಲಿ ಗಿವ್ ಅಪ್ ಮಾಡಿಬಿಟ್ರೆ, ಇನ್ನು ಟೆನ್ ಪರ್ಸೆಂಟಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗ್ತಿದ್ರೇನೋ, ಅಥವಾ ಇನ್ನು ಒಂದು ಥರ್ಟಿ ಪರ್ಸೆಂಟಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ಗೆ ರೀಚ್ ಆಗಿಬಿಡ್ತಿದ್ರಿ. ನಾನು ವೀಡಿಯೋ ಬಗ್ಗೆ ಹೇಳಿದೆ, ಬಟ್ ಈಗ ಒಂದು ನಿಮ್ಗೊಂದು ಮೆಸೇಜ್ ಹೇಳ್ತಾ ಇದ್ದೀನಿ. ಸೊ ನೀವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಈ ರೀತಿ ಥಿಂಕ್ ಮಾಡಿ, ಓಕೆನಾ? ಈ ಒಂದು ಮೆಸೇಜ್ ಎಲ್ಲರಿಗೂ. ಸೊ ನನ್ನ ಕಡೆಯಿಂದ ಯಾಕೋ ಹೇಳಬೇಕು ಅನ್ನಿಸ್ತು. ಆ್ಯಂಡ್ ನಿಮ್ಮಲ್ಲಿ ಎಲ್ಲರಿಗೂ ನನ್ನ ಒಂದು ರಿಕ್ವೆಸ್ಟ್ ಬಂದು, ನಿಮಗೆ ನಿಜವಾಗ್ಲೂ ನಾನು ಟ್ಯಾರೋ ರೀಡಿಂಗ್ಸ್ ಅಥವಾ ಪರ್ಸ್ನಲ್ ರೀಡಿಂಗನ್ನು ನಾನು ತೊಗೊಳ್ತೀನಿ, ಹೀಲಿಂಗನ್ನು ನಾನು ತೊಗೊಳ್ತೀನಿ ಅನ್ನೋದಾಗಿದ್ದರೆ ಮಾತ್ರ ನನಗೆ ಮೆಸೇಜ್ ಮಾಡಿ ಪ್ಲೀಸ್, ಓಕೆನಾ? ಇದು ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಸುಮ್ಮ ಸುಮ್ಮನೆ ಮೆಸೇಜ್ ಮಾಡಬೇಡಿ. ಸೊ ತುಂಬ ಮೆಸೇಜ್, ತುಂಬ ಎಕ್ಸೈಟ್ಮೆಂಟಲ್ಲಿ ಮೆಸೇಜ್ ಮಾಡ್ತೀರಾ, ಅದ್ರ ಬಗ್ಗೆ ನಾನು ಡೀಟೇಲ್ಸ್ ಕಳಿಸ್ದಾಗ ನೋ ರಿಪ್ಲೈ, ಆವಾಗ ಅದನ್ನು ಮಾಡಬೇಡಿ. ಸೊ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ, ಅದನ್ನ ಮಾಡಬೇಡಿ. ನೆಕ್ಸ್ಟ್ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ Law of attraction ವೆಬಿನಾರ್ ಬಗ್ಗೆ ನಾನು ಹೇಳಿದ್ದೀನಿ. ಸೊ ಫಿಫ್ಟೀನ್ತ್ ಇನ್ನು ಒಂದು ಟೂ ಡೇಸ್ ಇದೆ. ಸೊ ಸಂಡೇ ವೆಬಿನಾರ್ ಇರೋದು. ಯಾರಿಗಾದರೂ Law of attraction ಕಲಿಬೇಕು ಅಂತ ಇದ್ದರೆ ಜಾಯ್ನ್ ಆಗಿ ಆದಷ್ಟು ಬೇಗ ಅಂತ ಹೇಳ್ತೀನಿ. ಆ್ಯಂಡ್ ಬ್ರೇಸ್ಲೆಟ್ ಸಹ ಅವೈಲಬಲ್ ಇದೆ. ಸೊ ಯಾರಿಗಾದರೂ ಬ್ರೇಸ್ಲೆಟ್ಸ್ ಅವೈಲಬಲ್ ಸಾರಿ ಬೇಕಿದ್ದರೆ ತಗೊಳ್ಬೋದು. ಆ್ಯಂಡ್ ಕೋರ್ಸಸ್ ಕಲಿಬೇಕು ಅಂತ ಇದ್ದರೆ ಕಲ್ತ್ಕೊಳ್ಬೋದು.
ಸೊ ನೋಡೋಣ ಇನ್ನೆಷ್ಟು ದಿನದಲ್ಲಿ ನಿಮ್ಮ ಪಾರ್ಟ್ನರ್ ಕಡೆಯಿಂದ ನಿಮಗೆ ಮೆಸೇಜ್ ಅಥವಾ ಕಾಲ್ ಸಿಗುತ್ತೆ, ಹಾಗೆ ಈ ಒಂದು ರಿಲೇಷನ್ಶಿಪ್ನಲ್ಲಿ ಯಾವ ಎನರ್ಜೀಸ್ ಇದೆ ಅಂತ. ಕರೆಂಟ್ಲಿ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ನಲ್ಲಿ ಇದ್ದೀರಾ? ಇಬ್ಬರ ಮಧ್ಯೆ ಮಾತು ತುಂಬ ಕಡಿಮೆ ಆಗಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್, ನೀವು ಮಾತು ಕಡಿಮೆ ಮಾಡಿದಷ್ಟು ಇಲ್ಲಿ ಇನ್ನೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಜಾಸ್ತಿ ಆಗಿರ್ಬೋದು. Because ಇಬ್ಬರಿಗೂ ಈಗೋ ಅನ್ನೋದು ತುಂಬ ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಬಟ್ ನೀವು ಎಲ್ಲೋ ಒಂದು ಕಡೆ ಅಂದ್ಕೊಳ್ತೀರಾ ಈ ರಿಲೇಷನ್ಶಿಪ್ನ ಸುಮ್ಮನೆ ಹೀಗೆ ಈಗೋಯಿಂದನೇ ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ, ಸಾರ್ಟ್ ಔಟ್ ಮಾಡ್ಕೊಳ್ಬೇಕು ಅಂತ. ಬಟ್ ಆ ಕಡೆಯಿಂದ ಅಷ್ಟೇ ಎಫರ್ಟ್ಸ್ ಇಲ್ಲಿ ನಿಮಗೆ ಕಾಣಿಸ್ತಾ ಇಲ್ಲ ಅಂತ ರೀಡಿಂಗ್ ಹೇಳ್ತಾ ಇರೋವಂಥದ್ದು. ನೀವು ಇಲ್ಲಿ ಟೂ ಇಯರ್ಸಿಂದ ವೆಯ್ಟ್ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ ಕರೆಂಟ್ಲಿ ಅವ್ರ ಲೈಫ್ನ ತುಂಬ ಮೆಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾವುದೋ ಒಂದು ಇನ್ನೂ ಚೆನ್ನಾಗಿರೋದು ನನಗೆ ಸಿಗುತ್ತೆ ಅನ್ನೋ ಒಂದು ಯೋಚನೆಯಲ್ಲಿ ಈ ರಿಲೇಷನ್ಶಿಪ್ನ ಅವರು ಬ್ರೇಕ್ ಮಾಡ್ಕೊಂಡಿದ್ರೆ, ನಿಮ್ಮಿಂದ ದೂರ ಆಗಿದ್ದರೆ, ಈಗ ಕರೆಂಟ್ಲಿ ಅವ್ರಿಗೆ ಯಾವ ಕಡೆ ಹೋಗಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಟೋಟಲ್ ಕನ್ಫ್ಯೂಷನಲ್ಲಿ ಅವರು ಇದ್ದಾರೆ ಕರೆಂಟ್ಲಿ ನಿಮ್ಮ ಪಾರ್ಟ್ನರ್. ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನೀವು ಯಾರಿಗೋಸ್ಕರ ವೀಡಿಯೋ ನೋಡ್ತಾ ಇದ್ದೀರಾ, ಸೊ ಆ ಪರ್ಸನ್ ಬಂದು ನಾನು ಏನೂ ಮಾಡೋಕ್ಕಾಗದೆ ಈ ಒಂದು ಸ್ಟೇಜ್ಗೆ ಬಂದುಬಿಟ್ನಾ, ಸೊ ತುಂಬ ಕನ್ಫ್ಯೂಷನ್ಸ್ ಇದೆ ಅವ್ರ ಲೈಫ್ನಲ್ಲಿ. ಅವ್ರಿಗೆ ಸ್ಟ್ರಾಂಗ್ ಡಿಸಿಷನ್ ಯಾವುದ್ರ ಕಡೆನೂ ಸಹ ಮಾಡೋಕ್ಕಾಗ್ತಾಯಿಲ್ಲ. ಸಮಥಿಂಗ್ ಅವರು ಕರ್ಮನ ಅವರು ಅನುಭವಿಸ್ತಾ ಇರ್ಬೋದು. ಇಲ್ಲಿ ಒಂದು ಕರ್ಮ ಮೆಸೇಜ್ ನನಗೆ ಸಿಗ್ತಾ ಇರೋದು. ಸೊ ಅವ್ರು ಏನು ನಿಮಗೆ ಹರ್ಟ್ ಮಾಡಿದರು, ಆ ಒಂದು ನೋವು ನೀವೇನು ಅನುಭವಿಸಿದ್ರಿ, ಸೊ ಅದಕ್ಕೆಲ್ಲೋ ಒಂದು ಕಡೆ ಅವ್ರ ಲೈಫ್ನಲ್ಲಿ ಈಗ ಕರೆಂಟ್ಲಿ ಅವ್ರು ಅದಕ್ಕೆ ಪೇ ಮಾಡ್ತಾ ಇರ್ಬೋದು ಅವರು. ಬಟ್ ಈ ರಿಲೇಷನ್ಶಿಪ್ ಮತ್ತೆ ಸರಿ ಹೋಗುತ್ತಾ ಅನ್ನೋದಾದರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ಅವರು ಮತ್ತೆ ನಿಮ್ಮ ಲೈಫ್ಗೆ ವಾಪಸ್ ಬರ್ತಾರೆ. ಇಲ್ಲಿ ತುಂಬ ದಿನದಿಂದ ಒಂದು ಹೋಪ್ ಮೇಲೆ, ಒಂದು ಭರವಸೆ ಮೇಲೆ, ಒಂದು ನಂಬಿಕೆ ಮೇಲೆ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ತುಂಬ ಜನಕ್ಕೆ ಇಲ್ಲಿ ತುಂಬ ಕನ್ಫ್ಯೂಷನ್ಸ್ ಅಂತೂ ಜಾಸ್ತಿನೇ ಇದೆ. ನಿಮಗೂ ಸಹ ತುಂಬ ಕನ್ಫ್ಯೂಷನ್ಸ್ ಇದೆ, ಇದು ವರ್ಕ್ ಆಗುತ್ತಾ ಇಲ್ವಾ, ಯೂನಿವರ್ಸ್ನ ತುಂಬ ಜನ ನಂಬ್ತಾ ಇದ್ದೀರಾ, ಮ್ಯಾನಿಫೆಸ್ಟೇಷನ್ಸ್ ಮಾಡ್ತಾ ಇದ್ದೀರಾ. ಸೊ ಆ ಥರದ ವ್ಯಕ್ತಿಗಳೇ ಇಲ್ಲಿ ಫಿಫ್ಟಿ ಪರ್ಸೆಂಟ್ ವೀಡಿಯೋ ನೋಡ್ತಾ ಇರೋವಂಥದ್ದು.
ನಿಮಗೆ ಸಹ ಇಲ್ಲಿ ವೆಯ್ಟ್ ಮಾಡದ, ಮೂವ್ ಆನ್ ಆಗದ ತುಂಬ ಕನ್ಫ್ಯೂಷನ್ ನಿಮ್ಗೆ ಸಹ ಇದೆ. ಸ್ಪಿರಿಚುವಲ್ ಸೈಡ್ ನೀವು ಹೋಗ್ತಾ ಇದ್ದೀರಾ. ಸ್ಪಿರಿಚುವಲ್ ಗ್ರೋತ್ ನಿಮ್ಮ ಲೈಫ್ನಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ ಫ್ಯೂಚರ್ನಲ್ಲಿ. Because spirituality ಅನ್ನುವಂಥದ್ದು ನೀವು ಚೂಸ್ ಮಾಡೋದಲ್ಲ, ದೇವರು, ಯೂನಿವರ್ಸ್ ನಿಮ್ಮನ್ನು ಸ್ಪಿರಿಚುಯಾಲಿಟಿಗೋಸ್ಕರ ಚೂಸ್ ಮಾಡಿರೋದು. ಸೊ ಯಾರಿಗಾದರೂ ಸ್ಪಿರಿಚುಯಾಲಿಟಿ ಕಡೆ ನಾನು ಹೋಗ್ತಾ ಇದ್ದೀನಿ, ಸೊ ನಂದು ರೈಟ್ ಪಾತಲ್ಲಿ ಇದ್ದೀನಿ ಅಂತ ನಿಮಗೆ ಫೀಲ್ ಆಗ್ತಾಯಿದ್ರೆ ಡೆಫಿನೆಟ್ಲಿ ನಿಮ್ಮ ಲೈಫ್ ನೀವು ಅಂದ್ಕೊಳ್ದೇ ಇರೋ ರೀತಿಯಲ್ಲಿ ಬದಲಾಗತ್ತೆ. ತುಂಬ ಚೆನ್ನಾಗಿ ನೀವು ಲೈಫ್ ಲೀಡ್ ಮಾಡ್ತೀರಾ ಅಂತ ಹೇಳ್ಬೋದು. ಇಲ್ಲಿ ತುಂಬ ಜನ ಟ್ಯಾರೋ ರೀಡರ್ ಸಹ ವಿಡಿಯೋ ನೋಡ್ತಾ ಇರ್ಬೋದು. ಸೊ ನಿಮ್ಮಿಂದ ತುಂಬ ಜನಕ್ಕೆ ಗೈಡೆನ್ಸ್ ಸಿಗ್ತಾ ಇದೆ ಆ್ಯಂಡ್ ನಿಮ್ಮಿಂದ ತುಂಬ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ. ನೀವು ಇಲ್ಲಿ ಬೇರೆಯವ್ರನ್ನ ಹೀಲ್ ಮಾಡೋಕ್ಕೋಸ್ಕರ ನಿಮ್ಮನ್ನು ಯೂನಿವರ್ಸ್ ಚೂಸ್ ಮಾಡಿರ್ತಾರೆ. ಸೊ ಯಾರಾದರೂ ಟ್ಯಾರೋ ರೀಡರ್ಸ್ ಅಥವಾ ಈ ರೀತಿ ಹೀಲರ್ಸ್ ಇದ್ದರೆ ನನ್ನ ಕಡೆಯಿಂದ thank you so much ಈ ಒಂದು ಪಾತ್ನ ನೀವು ಚೂಸ್ ಮಾಡ್ಕೊಂಡಿರೋದಕ್ಕೆ. ಆ್ಯಂಡ್ ಆಲ್ಸೋ ಇಲ್ಲಿ ಹೀಲಿಂಗ್ ವರ್ಕ್ ಯಾರಾದರೂ ಮಾಡ್ತಾಯಿದ್ರೆ ಈ ಒಂದು ಹೀಲಿಂಗ್ ಟೈಮ್ನಲ್ಲಿ ನಿಮ್ಮ ಜೊತೆ ಇರುವಂಥ ಸಂಬಂಧಗಳು ದೂರ ಆಗ್ಬೋದು ಅಥವಾ ಇನ್ನೂ ಗಟ್ಟಿ ಆಗ್ಬೋದು. ಸೊ ದೂರ ಆಗೋದಾದರೆ ಅದು ನಿಮ್ಮದಲ್ಲ ಅಂತ ಬಿಟ್ಬಿಡಿ ಅಂತ ಹೇಳ್ತೀನಿ. Because healing is a very strong and powerful energy. ನಿಮಗೆ ಯಾವುದು ಒಳ್ಳೆಯದು, ನಿಮ್ಗೆ ಯಾವುದು ಸರಿ, ಅದನ್ನು ಮಾತ್ರ ಇಲ್ಲಿ ಯೂನಿವರ್ಸ್ ನಿಮಗೆ ಕೊಡುವಂಥದ್ದು. And as soon as possible ನೀವು ನಿಮ್ಮ ಪರ್ಸನ್ ಕಡೆಯಿಂದ ಒಂದು ಪಾಸಿಟಿವ್ ಮೆಸೇಜ್ನ ನೀವು ಇಲ್ಲಿ ರಿಸೀವ್ ಮಾಡ್ಕೊಳ್ತೀರಾ. ಒಂದು ಟೂ ಮಂತ್ಸ್ ಅಲ್ಲಿ ಅಥವಾ ಟೂ ವೀಕ್ಸಲ್ಲಿ. ಇನ್ನು ಕೆಲವ್ರಿಗೆ ತುಂಬ ಸ್ಟ್ರಾಂಗ್ ಎನರ್ಜಿ, ಸ್ಟ್ರಾಂಗ್ ವೈಬ್ರೇಷನ್ಸ್ ಇರೋರಿಗೆ ಟೂ ಡೇಸ್ನಲ್ಲೇ ನಿಮ್ಮ ಪಾರ್ಟ್ನರ್ ಕಡೆಯಿಂದ ನಿಮಗೆ ಮೆಸೇಜ್ ಅಥವಾ ಕಾಲ್ ಬರುವಂಥ ಚಾನ್ಸಸ್ ಇದೆ. So be ready to receive ಅಂತ ಹೇಳ್ತೀನಿ. ಆ್ಯಂಡ್ ಆಲ್ಸೋ ಇಲ್ಲಿ ತುಂಬ ಜನಕ್ಕೆ ಪ್ರಾಸ್ಪರಿಟಿ ಆ್ಯಂಡ್ ಅಬಂಡೆನ್ಸ್ ಅನ್ನೋದು ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ತೀನಿ. ಮನಿ ಮ್ಯಾನಿಫೆಸ್ಟೇಷನ್ಸ್ ಮಾಡ್ತಾಯಿದ್ರೆ ಮನಿ ಗ್ರೋತ್ ಆಗುತ್ತೆ. ನಿಮ್ಮ ಬಿಸ್ನೆಸ್ಸಲ್ಲಿ ಸಹ ನೀವು ತುಂಬ ಒಂದು ಗುಡ್ ಪೊಸಿಷನ್ಗೆ ನೀವು ಹೋಗ್ತೀರಾ. ಇಲ್ಲಿ ಕೆಲವರು ನೆಟ್ವರ್ಕಿಂಗ್ ಮಾಡ್ತಾ ಇರ್ಬೋದು, ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ಸಹ ಕೆಲವರು ಇರ್ಬೋದು. ಸೊ ನಿಮಗೆ ಸ್ವಲ್ಪ ಸ್ಟಾರ್ಟಿಂಗ್ನಲ್ಲಿ ಸ್ಟ್ರಗಲ್ ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು, ಬಟ್ ಫ್ಯೂಚರ್ನಲ್ಲಿ ಒಂದು ಹಂತಕ್ಕೆ ಹೋಗೋವರೆಗೂ ಈ ಸ್ಟ್ರಗಲ್ ಹೀಗೆ ಇರುತ್ತೆ. ಅದರ್ವೈಸ್ ಅದು ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಅದ್ರ ರಿಲೇಟೆಡ್ ಮ್ಯಾನಿಫೆಸ್ಟೇಷನ್ಸ್ ಮಾಡ್ತಾಯಿದ್ರೆ ಆಲ್ the best ಅಂತ ಹೇಳ್ತೀನಿ ನನ್ನ ಕಡೆಯಿಂದ. ಆ್ಯಂಡ್ ಮೆಸೇಜ್ ಅಥವಾ ಕಾಲ್ ಬಂದು two days, two weeks and two months. So ಈ ಮೂರು ಆಪ್ಷನಲ್ಲಿ ನಿಮಗೆ ಒಂದಾಗುತ್ತೆ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ನಾನು ಕೆಲವೊಂದು ಮ್ಯಾನಿಫೆಸ್ಟೇಷನ್ಸ್ ಆಗಿರ್ಬೋದು, ಏಂಜಲ್ಸ್ ಆಗಿರ್ಬೋದು, ಸೊ ಈ ಒಂದು ಟೆಕ್ನಿಕ್ಸ್ನ ಶಾರ್ಟ್ಸ್ ವೀಡಿಯೋಸ್ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. Thank you so much. ಯಾರಿಗಾದರೂ ಸಾರಿ ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಅಂತ ಹೇಳ್ತೀನಿ. Personal reading ಬೇಕು ಅಂತ ಇದ್ದರೆ ಅಫ್ಕೋರ್ಸ್ ಅವೈಲಬಲ್ ಇದೆ. If you are really interested ಆಗ ಮಾತ್ರ ಮೆಸೇಜ್ ಮಾಡಿ. Thank you, God bless you all.